Good morning.
Very good morning. ಏ, ನೀವ್ ಯಾಕೆ ನಿಂತಿಲ್ಲ?
Good morning.
ನಿಮಗೆ ಟೀಚರ್ಸ್ ಬಂದಿದ್ದು ಕಾಣಲ್ವಾ?
Good morning.
Good morning, miss.
Very good morning, students.
Thank you, miss.
So ಇವತ್ತು ನಾವು ಯಾವ ಬಗ್ಗೆ ಮಾತಾಡೋದು? ಏ, ಯಾಕೆ ಮಾತಾಡೋದ? ಇವತ್ತು ನಾವು ಅಬ್ದುಲ್ ಕಲಾಂ ಅಂದ್ರೆ ಅವ್ರ ಬಗ್ಗೆ ಒಂದೆರಡು ವಿಷಯಗಳನ್ನ ನಾವು ತಿಳ್ಕೊಂತ ಹೋಗೋಣ. ಸೊ ಇವತ್ತು ಭಾರತ ರತ್ನ ಅಬ್ದುಲ್ ಕಲಾಂ ಅವ್ರ ಬಗ್ಗೆ ನಾವು ಒಂದ್ ಸ್ವಲ್ಪ ಮಾತಾಡಿ ಅವ್ರ ಬಗ್ಗೆ ಚರ್ಚೆಗಳನ್ನ ಮಾಡೋಣ. ಏ ಚೈತ್ರ, ಭಾಗ್ಯ, ನೀವು ಬಹಳ ಮಾತಾಡ್ತಿದ್ರ.
Sorry, ma'am.
Sorry, miss.
So ಅವ್ರ ಬಗ್ಗೆ ಮಾತಾಡೋಣ. ಭಾರತ ರತ್ನ ಅಬ್ದುಲ್ ಕಲಾಂ ಅವರು ನಮಗೆ ಏನಾಗಿರ್ತಾರೆ? ಇನ್ಸ್ಪಿರೇಷನ್ ಆಗಿರ್ತಾರೆ. ಅವರಿಂದ ನಮಗೆ ತುಂಬಾ ಏನು ಮಾಹಿತಿಗಳನ್ನ ಸಿಗುತ್ತೆ. ಪ್ರತಿಯೊಂದನ್ನು ನಾವು ಏನಂತ ಅವ್ರ ಬಗ್ಗೆ ಕಲಿಬೇಕು. ಚೇತನ್, ಭಾಗ್ಯ, ಬಹಳ ಮಾತಾಡ್ತಿದ್ದೀರಾ, ಕ್ಲಾಸ್ ಡಿಸ್ಟರ್ಬೆನ್ಸ್ ಆಗ್ತಿದೆ ನಿಮ್ಮಿಂದ.
Sorry, miss.
So ಅವ್ರ ಬಗ್ಗೆ ನಾವು ಮಾತಾಡ್ಕೊಂತ ಒಂದೊಂದನ್ನೇ ತಿಳ್ಕೊಂತ ಹೋಗೋಣ. ಸೊ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗೀತು. ನಾವು ನಾಳೆ ಬರುವಾಗ ನೀವು ಭಾರತ ರತ್ನ ನಮ್ಮ ಅಬ್ದುಲ್ ಕಲಾಂ ಅವರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿಗಳನ್ನ, ಚರ್ಚೆಗಳನ್ನ ಚರ್ಚಿಸೋಣ, ಸರಿನಾ?
Okay, miss.
ಏ, ಪರ್ಮಿಷನ್ ಕೇಳಾರ್ದ ಯಾಕೆ ಬಂದ್ರಿ? Go outside. Teachers ಇದಾರೆ, ಕಾಣಲ್ವಾ ನಿಮ್ಗೆ? Take permission and come inside.
Excuse me, miss.
Come inside. So ನಾಳೆ ಬಗ್ಗೆ ನೀವು ಅಬ್ದುಲ್ ಕಲಾಂ ಅವ್ರ ಬಗ್ಗೆ ನೀಟಾಗಿ ಮಾಹಿತಿನ ಬರ್ಕೊಂಬರ್ರಿ. ನಾವು ಮತ್ತೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ, ಸರಿನಾ? ಎಲ್ಲರೂ ಓದ್ಕೊಂಡು ನೀಟಾಗಿ ಬರ್ಕೊಂಬರ್ರಿ, ಆಯ್ತಾ?
ನೀವು ಮಾತಾಡ್ರಿ.
ನೀವು ಮಾತಾಡ್ರಿ. ನೀವ್ ಯಾಕೆ ನಮ್ಮ ಜೊತೆ ಮಿಂಗಲ್ ಆಗಂಗಿಲ್ಲ?
ಮ್ಯಾಮ್ ಹೇಳೋದ್ ನಾವು ಕೇಳೋಂಗಿಲ್ಲ.
ನೀವು ಆಟ ಆಡ್ರಿ. ನಮ್ಮ ಜೊತೆ ಬರೀ ಸ್ಟಡಿ, ಸ್ಟಡಿ, ಸ್ಟಡೀಸೇ ಮಾಡ್ತೀರಾ.
15 ವರ್ಷಗಳ ಇದಾದ ನಂತರ.
ಟೀಚರ್, ಈ ಕಡೆ ಟೀಚರ್, ಈ ಕಡೆ ಸರಿ.
ನಾವು
ಹೋಗೋಣ.
ಏ ಶಾರದಾ, ಆರಾಮಿದ್ಯಾ? ನಾನು ಆರಾಮಿದ್ದೀನಪ್ಪ. ಏ ಮಿಸ್, ನಮಸ್ತೆ.
ಬೇಗ ಬೇಗ ಒರ್ಸು, ಬೇಗ ಬೇಗ ಒರ್ಸು.
ನಮಸ್ತೆ. ನಮಸ್ತೆ.
How are you, miss? ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದ್ದೇನೆ.
ಮಿಸ್, ನಾವು ಗೊತ್ತಾದ್ವಿ ನಿಮಗೆ?
ಇಲ್ಲಮ್ಮ, ಗೊತ್ತಾಗ್ತಿಲ್ಲ.
ಮಿಸ್, ನಾನು ನಿಮ್ಮ ಕ್ಲಾಸಲ್ಲಿ ಇದ್ನಲ್ಲ ಮಿಸ್, ಫೋರ್ತ್ ಸ್ಟ್ಯಾಂಡರ್ಡ್ ಅಕ್ಷತಾ.
ಹೋಗೋ ಆಟೋನ ಶಾರದಾ.
ಓ, ಅಕ್ಷತಾ.
ಮ್ಯಾಮ್, ನಾನು ಚೈತ್ರ ಮ್ಯಾಮ್.
ನಿನ್ನ ಹೆಸರಮ್ಮ? ಚೈತ್ರ. ನಿನ್ನ ಹೆಸರು?
ಶಾಂತ.
ಓ ಹೌದಮ್ಮ, ಭಾಳ ವರ್ಷ ಆಯ್ತಲ್ಲ, ನೋಡಿ ಗೊತ್ತಾಗ್ಲಿಲ್ಲ ನನಗೆ.
ಹಾಂ ಮಿಸ್, ನಾನಿವಾಗ IAS officer ಆಗಿದ್ದೀನಿ.
ಏನು ಮಾಡ್ತಿದ್ದೀರಮ್ಮ? ವಾ.
ಮ್ಯಾಮ್, ನಾನು KAS officer ಆಗಿದ್ದೀನಿ.
ನೀನಮ್ಮ ಅಕ್ಷತಾ?
ನಾನು ಟೀಚರ್ ಆಗಿದ್ದೀನಿ ಮ್ಯಾಮ್.
ವಾ, ಎಷ್ಟು ಖುಷಿ ಆಯ್ತು ಗೊತ್ತಾ ನನಗೆ. ಭಾಳ ವರ್ಷ ಆಯ್ತಲ್ಲ, ಎಲ್ಲ ನೆನಪು ಬರ್ತಿಲ್ಲ.
ಬನ್ನಿ ಮಿಸ್, ಟೀ ಕುಡಿಯೋಣ. ನೀವು ಹೇಳ್ಕೊಟ್ಟಿದ್ದೆಲ್ಲ ನಾವು ಕರೆಕ್ಟಾಗಿ ಫಾಲೋ ಮಾಡಿರೋದಕ್ಕೆ ಹಿಂಗಾಗಿದ್ದೀವಿ ಮ್ಯಾಮ್ ನಾವು.
ಇನ್ನೊಂದ್ಸರಿ ಹೇಳು.
ಹೌದು ಮಿಸ್.
Good.
ಬನ್ನಿ miss.
IAS KAS officer ಆಗಿದ್ದಾರೆ. ಕ್ಲಾಸ್ ಒಳಗ ಡಿಸ್ಟರ್ಬೆನ್ಸ್ ಮಾಡೋರು, ಟೀಸ್ ಮಾಡೋರು, ಗಲಾಟೆ ಮಾಡೋರು ಏನಾಗಿದ್ದಾರೆ ಅಂತ ಅದನ್ನು ಕೂಡ ನೋಡಿದ್ದೀರಾ. So be respect teachers. Teachers ಅನ್ನ ರೆಸ್ಪೆಕ್ಟ್ ಮಾಡಿ, ಟೀಚರ್ಸ್ ಅನ್ನ ಮಾತು ಕೇಳಿ. ಟೀಚರ್ಸ್ ಮಾತು ಕೇಳಿದವ್ರು ಯಾವ ಹುದ್ದೆಗೆ ಯಾವ ಲೆವೆಲ್ಗೆ ಹೋಗ್ತಾರನ್ನ ನಿಮ್ ಮುಂದೆ ಕಾನ್ಸೆಪ್ಟ್ ಇದೆ. Okay,
Thank you.
thank you.
ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು.
ಗುರುದೇವೋ.